Nikhil Kumaraswamy ಮಂಡ್ಯದ ರೈತನಾಗ್ತಾರ? ಮಂಡ್ಯದಲ್ಲೇ ನಿಖಿಲ್ ಜಮೀನು ಖರೀದಿಸ್ತಾರ? ನಿಖಿಲ್ ಮಂಡ್ಯದಲ್ಲೇ ಮನೆ ಮಾಡ್ತಾರ ಅನ್ನೋ ಒಂದು ಪ್ರಶ್ನೆಗಳು ಈಗ ಕಾಡ್ತಾ ಇದೆ. ನಿಖಿಲ್ ಕುಮಾರ್ ಮಂಡ್ಯದ ರೈತನಾಗ್ತಾರ, ಜೊತೆಗೆ ಮಂಡ್ಯದಲ್ಲೇ ನಿಖಿಲ್ ಜಮೀನನ್ನು ಕೂಡ ಖರೀದಿಸ್ತಾರ ಅನ್ನೋ ಒಂದು ಪ್ರಶ್ನೆ, ಎಲ್ಲೇ ಪರ್ಮನೆಂಟ್ ಆಗಿ ಸೆಟ್ಲ್ ಆಗ್ತಾರ ಅನ್ನೋದು ಒಂದ್ ಕಡೆ ಮಂಡ್ಯ ಜನತೆಗೆ, ಜೊತೆಗೆ ರಾಜಕೀಯ ವಲಯದಲ್ಲೂ ಕೂಡ ಇದು ಚರ್ಚೆ ಆಗ್ತಾ ಇದೆ. ಮಂಡ್ಯದಲ್ಲಿ ನಿಖಿಲ್ ಅವರು ಮನೆಯನ್ನ ಮಾಡ್ತಾರಾ, ಇಲ್ಲೇ ಪರ್ಮನೆಂಟ್ ಆಗಿ ಸೆಟ್ಲ್ ಆಗ್ತಾರಾ, ಇದರ ಬಗ್ಗೆ ಈಗ ಒಂದಷ್ಟು ಪ್ರಶ್ನೆಗಳು ಹೇಳ್ತಾ ಇರೋದು. ಮತಬೇಟೆಗೂ ಮುನ್ನ ನೀಡಿದಂತ ವಾಗ್ದಾನವನ್ನ ಉಳಿಸಿಕೊಳ್ತಾರಾ Nikhil Kumaraswamy? ಗೆದ್ದರೂ ಸೋತರೂ ಸಕ್ಕರೆ ನಾಡಲ್ಲೇ ಉಳಿತಾರ ಅಥವಾ ಕೇವಲ ಲೋಕಸಭೆ ಚುನಾವಣೆಗೆ ಮಾತ್ರ ಇದು ಅನ್ವಯವಾಗುತ್ತಾ ಅನ್ನೋದು ಮದ್ದೂರಿನಲ್ಲಿ ಅಭ್ಯರ್ಥಿ ನಿಖಿಲ್ ಕುಮಾರ್ ಹೇಳಿಕೆಯನ್ನ ಕೂಡ ಕೊಟ್ಟಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ನಾನು ಇಲ್ಲಿ ವಾಸ್ತವ್ಯವನ್ನ ಮಾಡಿದ್ದೇನೆ, ನಾನು ಏನೇ ಆದರೂ ಕೂಡ ಇಲ್ಲೇ ಇರುವಂತವನು ಅಂತ ಕೂಡ ಅವರು ಮಾತನಾಡ್ತಾರೆ. ಮುಂದಿನ ದಿನಗಳಲ್ಲಿ ಇಲ್ಲೇ ಉಳಿದುಕೊಳ್ಳಲು ವ್ಯವಸ್ಥೆಯನ್ನ ಮಾಡಿಕೊಳ್ತೇನೆ ಅಂತ ಕೂಡ ಮಂಡ್ಯದ ಮೈತ್ರಿ ಅಭ್ಯರ್ಥಿ Nikhil Kumaraswamy ಹೇಳಿರೋದು. ಸ್ವಂತ ತೋಟ ಮಾಡಿ ನಿಮ್ಮ ಜೊತೆ ನಿರಂತರ ಸಂಪರ್ಕವನ್ನ ಇಟ್ಟುಕೊಳ್ತೇನೆ ಅಂತ ಕೂಡ ಹೇಳಿದ್ದಾರೆ. ಆ ಮೂಲಕ ಕೇವಲ ಲೋಕಸಭಾ ಚುನಾವಣೆಗೆ ಮಾತ್ರವಲ್ಲ, ಅದಕ್ಕೆ ಮಾತ್ರ ಸೀಮಿತವಾಗಿಲ್ಲ ನನ್ನ ಈ ಒಂದು ವಿಚಾರ ಅಥವಾ ನನಗೆ ಇರುವಂತಹ ಪ್ರೀತಿ. ನಾನು ಪರ್ಮನೆಂಟ್ ಆಗಿ ಸೋತರು ಗೆದ್ದರೂ ಕೂಡ ನಿಮ್ಮ ಜೊತೆ ಇರ್ತೀನಿ, ಈಗಾಗಲೇ ನಾನು ಇಲ್ಲಿ ವಾಸ್ತವ್ಯವನ್ನ ಕೂಡ ಮಾಡಿದ್ದೇನೆ ಅಂತ ಹೇಳಿದ್ದಾರೆ. ನಿಮ್ಮ ಮನೆ ಮಗನಾಗಿ ಬಂದಿದ್ದೀನಿ, ಮುಂದಿನ ದಿನಗಳಲ್ಲಿ ಎಲ್ಲೇ ಉಳಿದುಕೊಳ್ಳುವಂಥ ವ್ಯವಸ್ಥೆಯನ್ನ ಮಾಡಿಕೊಳ್ತೇನೆ, ಒಂದು ತೋಟವನ್ನ ಕೂಡ ಇಲ್ಲಿ ಮಾಡಿ ಅಲ್ಲೇ ಮನೆ ಮಾಡಿ ನಿಮ್ಮ ಜೊತೆ ನಿರಂತರ ಸಂಪರ್ಕವನ್ನ ಇಟ್ಟುಕೊಳ್ತೇನೆ ಅಂತ ಅಲ್ಲೇ Nikhil Kumaraswamy ಹೇಳಿದ್ದಾರೆ. ಜೊತೆಗೆ ಯಾಕಂದ್ರೆ ಮಂಡ್ಯದಲ್ಲಿ ಸುಮಲತಾ ಅಂಬರೀಶ್ ಅವರು ಸ್ಪರ್ಧೆ ಮಾಡಬೇಕಾದ್ರೂ ಕೂಡ ಒಂದಷ್ಟು ವಿಚಾರಗಳು ಬಂದಿತ್ತಲ್ಲಿ, ಸಿನಿಮಾ ನಟರು ಇವತ್ತು ಬರ್ತಾರೆ ನಾಳೆ ಬರೋದಿಲ್ಲ ಅಂತ. ಆದ್ರೆ Nikhil Kumaraswamy ಅವರು ಹೇಳೋ ಪ್ರಕಾರ ನಾನು ಮಾತ್ರ ನಿಮ್ಮ ಜೊತೆನೆ ಕೊನೆವರೆಗೂ ಇರ್ತೀನಿ, ಇಲ್ಲೇ ಮನೆ ಮಾಡಿಕೊಂಡು ಇಲ್ಲೇ ಒಂದು ತೋಟ ಕೂಡ ಮಾಡಿ ನಿರಂತರವಾಗಿ ನಿಮ್ಮ ಕಷ್ಟ ಸುಖಗಳಿಗೆ ನಾನು ಸ್ಪಂದಿಸ್ತೀನಿ ಅಂತ ಹೇಳಿದ್ದಾರೆ.
ಈಗಾಗಲೇ ನಾನು ವಾಸ್ತವ ಮಾಡಿದ್ದೇನೆ. ಮುಂದಿನ ದಿನಗಳಲ್ಲಿ ನಾನು ಇಲ್ಲೇ ಉಳ್ಕೊಳ್ಳಿಕ್ಕೆ, ನನ್ನ ಸ್ವಂತವಾದಂತ ಒಂದು ತೋಟ ಮಾಡಲಿಕ್ಕೆ ಮಾಡಿ ತಮ್ಮಗಳ ಜೊತೆ ಒಂದು ಸಂಪರ್ಕದಲ್ಲಿ ಇರಬೇಕು ಅನ್ನೋ ಒಂದು ವಿಚಾರ ಇವತ್ತು ನನ್ನ ತಲೆಯಲ್ಲಿ ಏನು ಬಂದಿದೆ. ಮುಂದಿನ ದಿನಗಳಲ್ಲಿ ತಮ್ಮಗಳ ಜೊತೆ ತಮ್ಮ ಮನೆಯ ಮಗನಾಗಿ ಇವತ್ತು ನಾನು ನಿಲ್ಲಿಕ್ಕೆ ಇವತ್ತು ತಮ್ಮಗಳ ಮುಂದೆ ಬಂದು ನಿಂತಿದ್ದೇನೆ. ಈಗಾಗಲೇ ನಾನು ವಾಸ್ತವ ಮಾಡಿದ್ದೇನೆ. ಮುಂದಿನ ದಿನಗಳಲ್ಲಿ ನಾನು ಇಲ್ಲೇ ಉಳ್ಕೊಳ್ಳಿಕ್ಕೆ, ನನ್ನ ಸ್ವಂತವಾದಂತ ಒಂದು ತೋಟ ಮಾಡಲಿಕ್ಕೆ ಮಾಡಿ ತಮ್ಮಗಳ ಜೊತೆ ಒಂದು ಸಂಪರ್ಕದಲ್ಲಿ ಇರಬೇಕು ಅನ್ನೋ ಒಂದು ವಿಚಾರ ಇವತ್ತು ನನ್ನ ತಲೆಯಲ್ಲಿ ಏನು ಬಂದಿದೆ. ಮುಂದಿನ ದಿನಗಳಲ್ಲಿ ತಮ್ಮಗಳ ಜೊತೆ ತಮ್ಮ ಮನೆಯ ಮಗನಾಗಿ ಇವತ್ತು ನಾನು ನಿಲ್ಲಿಕ್ಕೆ ಇವತ್ತು ತಮ್ಮಗಳ ಮುಂದೆ ಬಂದು ನಿಂತಿದ್ದೇನೆ.
ಇದು Nikhil Kumaraswamy ಅವರ ಮಾತು. ನಾನು ಮುಂದೆ ಇಲ್ಲೇ ತೋಟ ಮಾಡ್ತೀನಿ, ಜೊತೆಗೆ ಇಲ್ಲೇ ಮನೆ ಮಾಡಿ ನಿಮ್ಮ ಕಷ್ಟ ಸುಖಗಳಿಗೆ ಧ್ವನಿ ಆಗ್ತೀನಿ, ನಿರಂತರ ಸಂಪರ್ಕದಲ್ಲಿರ್ತೀನಿ, ಇದು ನನ್ನ ಆಸೆ ಅಂತ ಕೂಡ ಹೇಳಿದ್ದಾರೆ. ಹಾಗಾಗಿ ಇದು ಕೇವಲ ಲೋಕಸಭೆಗೆ ಮಾತ್ರವಲ್ಲ, ನಾನು ಪರ್ಮನೆಂಟ್ ಆಗಿ ಒಂದಷ್ಟು ಯೋಚನೆ ಮಾಡ್ಕೊಂಡಿದ್ದೀನಿ. ನಿಮ್ಮ ಜೊತೆ ನಿರಂತರವಾಗಿ ಕಾಂಟ್ಯಾಕ್ಟಲ್ಲಿರ್ತೀನಿ, ನೀವು ಕೂಡ ನನ್ನ ಬಂದು ಭೇಟಿ ಆಗ್ಬೋದು. ಹಾಗಾಗಿ ನೀವು ನನ್ನನ್ನು ಗೆಲ್ಲಿಸಿದ್ರೆ ನಾನು ಖಂಡಿತ ಬೆಂಗಳೂರಿನಲ್ಲಿ ಸೆಟ್ಲ್ ಆಗುವಂಥವನಲ್ಲ, ಮಂಡ್ಯದಲ್ಲೇ ಇದ್ದು ನಿಮ್ಮ ಜೊತೆಗೆ ಸಾಮಾನ್ಯನಾಗಿ ನಾನು ಕೂಡ ಕೆಲಸ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸುನಿಲ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ ನೇರ ಸಂಪರ್ಕದಲ್ಲಿ. ಸುನಿಲ್, ಇದೀಗ ನಿಖಿಲ್ ಕುಮಾರ್ ಒಂದ್ ರೀತಿಯಾಗಿ ಒಂದಷ್ಟು ಮಾತುಗಳಿತ್ತು, ಮಂಡ್ಯದಲ್ಲಿ ಸಿನಿಮಾ ನಟರು ಬಂದ್ರೆ ಅವರು ಬರ್ತಾರೆ, ಗೆದ್ದ ಮೇಲೆ ಈ ಕಡೆ ತಲೆ ಹಾಕಲ್ಲ ಅಂತ. ನಿಖಿಲ್ ಅವರು ಈಗ ಹೇಳ್ತಿರುವಂತ ಪ್ರಕಾರ ನಾನು ಅಲ್ಲೇ ಸೆಟ್ಲ್ ಆಗ್ತೀನಿ, ಅಲ್ಲೇ ತೋಟ ಮಾಡ್ತೀನಿ ಅಂತ. ಏನೇನು ಹೇಳಿದ್ರು ಅಂತ ಮಂಡ್ಯ ಜನತೆಗೆ?
ಅವಿನಾಶ್, ಏನಂದ್ರೆ ಮುಖ್ಯವಾಗಿ ಇಲ್ಲಿ ಮಂಡ್ಯದ ಒಂದು ಕ್ಷೇತ್ರ ಎಂದೇ ಆ ಒಂದು ಕ್ಷೇತ್ರದಲ್ಲಿ ಸುಮಲತಾ ಮತ್ತೆ Nikhil Kumaraswamy ಒಂದು ರೀತಿಯಾಗಿ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ವಾರ್ ನಡೀತಾ ಇದೆ. ಆ ಹಿನ್ನೆಲೆಯಲ್ಲಿ Nikhil Kumaraswamy ಒಂದ್ ಕಡೆ ಅಬ್ಬರದ ಪ್ರಚಾರ ಮಾಡಿದ್ರೆ ಸುಮಲತಾ ಕೂಡ ಒಂದ್ ರೀತಿ ದೊಡ್ಡ ಮಟ್ಟದಲ್ಲಿ ಅಬ್ಬರದ ಪ್ರಚಾರಗಳ ಕೂಡ ಮಾಡ್ತಾರೆ. ಅದೇ ರೀತಿಯಾಗಿ ಇವತ್ತು Nikhil Kumaraswamy ಪ್ರಚಾರ ಮಾಡುವಂತ ಸಂದರ್ಭದಲ್ಲಿ ಹೇಳ್ತಾ ಇದ್ರು, ನಾವು ಎಲ್ಲರಂತಲ್ಲ, ಇವತ್ತು ಓಟ್ ಕೇಳಕ್ ಬಂದು ನಾಳೆ ಗೆದ್ದ ಮೇಲೆ ಹೋಗುವಂತರಲ್ಲ, ಮತ್ತೆ ಪಲಾಯನ ವಾದ ಮಾಡುವಂತ ವ್ಯಕ್ತಿ ನಾನಲ್ಲ. ಯಾಕಂತಂದ್ರೆ ಗೆಲುವು ಸೋಲು ಇದ್ದಿದ್ದೇ ಯಾವತ್ತು ಈ ಚುನಾವಣೆಯಲ್ಲಿ, ಆದ್ರೆ ನಾನು ನಿಮ್ಮ ಜೊತೆಗೆ ಯಾವಾಗ್ಲೂ ಇರ್ತೀನಿ, ಅದ್ರಲ್ಲೂ ಮಂಡ್ಯ ಜನ ಜೊತೆ ಯಾವಾಗ್ಲೂ ಇರ್ತೀನಿ, ಅದ್ರಲ್ಲಿ ಮುಖ್ಯವಾಗಿ ಮದ್ದೂರಿನ ಜನತೆ ಜೊತೆ ಯಾವಾಗ್ಲೂ ಇರ್ತೀನಿ ಅಂತ ಹೇಳಿ ಇವತ್ತು ಮದ್ದೂರಿನಲ್ಲಿ ಪ್ರಚಾರ ಮಾಡುವಂತ ಸಂದರ್ಭದಲ್ಲಿ ಹೇಳ್ತಾರೆ. ಅದೇ ಸಂದರ್ಭದಲ್ಲಿ ಮುಖ್ಯವಾಗಿ ಇನ್ನೊಂದು 2-3 ಅಂಶಗಳನ್ನ ಹೇಳ್ತಾರೆ ಅವಿನಾಶ್. ಅಂತಂದ್ರೆ ಇಲ್ಲೇ ಮದ್ದೂರಿನಲ್ಲಿ ನಾನು ಈಗಷ್ಟೇ ಇನ್ನು ತಾತ್ಕಾಲಿಕವಾಗಿ ಮನೆ ಮಾಡಿದ್ದೀನಿ, ಆದ್ರೆ ನಿಮ್ಮೆಲ್ಲರ ಮನಸ್ಸಲ್ಲಿ ನನಗೆ ಜಾಗ ಕೊಡಿ, ಮುಂದಿನ ದಿನಗಳಲ್ಲಿ ನಾನು ಇಲ್ಲೇ ಇರ್ತೀನಿ. ಯಾಕಂದ್ರೆ ಬರೇ ನಾನು ಇಲ್ಲೇ ಇರೋದಲ್ಲ, ಯಾಕಂದ್ರೆ ಅದನ್ನು ಹೊರತುಪಡಿಸಿ ಮಂಡ್ಯದಲ್ಲೇನೆ, ಮಂಡ್ಯ ಅಥವಾ ಇಲ್ಲ ಮದ್ದೂರಿನಲ್ಲಿ ಸುಮಾರು ಜಮೀನು ತಗೊಂಡು ಒಂದು 10-15 ಎಕರೆಷ್ಟು ಜಮೀನು ತಗೊಂಡು ಮನೆ ಮಾಡಿಕೊಂಡು ನಾನು ಇಲ್ಲೇ ಇರ್ತೀನಿ. ಯಾಕಂತಂದ್ರೆ ನಾನು ನಿಮ್ಮ ಜೊತೆ ಯಾವಾಗಲೂ ಸದಾ ಇರ್ತೀನಿ. ಯಾಕಂದ್ರೆ ಚುನಾವಣೆಯಲ್ಲಿ ಮುಗಿದ ಕೂಡಲೇ ಬಂದು ಹೋಗೋರು ಸುಮಾರು ಜನ ನೀವು ನೋಡಿದ್ದೀರಾ. ಆ ರೀತಿಯಾದಂಥ ವ್ಯಕ್ತಿ ನನ್ನಲ್ಲ, ಆ ರೀತಿಯಾದಂಥ ಕುಟುಂಬದಿಂದ ನಾನು ಬಂದಿಲ್ಲ, ಇಲ್ಲಿ ಯಾವಾಗಲೂ ನಿಮ್ಮ ಜೊತೆ ಇರ್ತೀನಿ ಅಂತ ಹೇಳ್ತಾರೆ. ಎಲ್ಲೋ ಒಂದ್ ಕಡೆ ಈ ಒಂದು ವಿಚಾರ ಹೇಳಿಕೆಯನ್ನು ಕೊಡೋ ಒಂದು ರೀತಿಯಲ್ಲಿ ನೋಡ್ತಾ ಇದ್ರೆ ಸುಮಲತಾ ಅವರು ಚುನಾವಣೆಯಲ್ಲಿ ಒಂದು ಪಕ್ಷ ಗೆದ್ದು ಹೋದ್ರೆ, ಇಲ್ಲಾಂದ್ರೆ ಅಂಬರೀಶ್ ಅವರು ಈ ಕಡೆ ಬಂದೇ ಇಲ್ಲ ಅನ್ನೋ ಆರೋಪಗಳು ಎಷ್ಟು ಕೇಳಿ ಬರ್ತಾ ಇತ್ತು. ಆ ರೀತಿಯಾಗಿ ಆ ಎಲ್ಲ ಒಂದು ಮಾತುಗಳಿಗೆ ಒಂದು ರೀತಿ ಟಾಂಗ್ ಕೊಡ್ಲಿಕ್ಕೆ ಮುಂದಾಗಿದ್ದಾರೆ ಅಂತ ಹೇಳ್ಬೋದು. ಆ ಹಿನ್ನೆಲೆಯಲ್ಲಿ ಇವತ್ತು ನಾನು ಇವತ್ತು ಹೇಳಿದಂಥ ಸಂದರ್ಭದಲ್ಲಿ Nikhil Kumaraswamy, ನಾನು ಇಲ್ಲೇ ಜಮೀನ್ ತಗೊಂಡು ತೋಟ ಮಾಡಿಕೊಂಡು ಇಲ್ಲೇ ನಿಮ್ಮ ಜೊತೆಗೆ ಇರ್ತೀನಿ, ಅದರಲ್ಲೂ ಮದ್ದೂರಿನಲ್ಲೇ ಇರ್ತೀನಿ ಅನ್ನೋ ಮಾತುಗಳು ಸಹ ಹೇಳ್ತಾ ಇರೋಂಥದ್ದು. ಪ್ರತಿ ಒಂದು ಇವತ್ತು ಸುಮಾರು ಒಂದು 10 ಹಳ್ಳಿಗೆ ಹೋಗಿರುವಂತ Nikhil Kumaraswamy ಎಲ್ಲಾ ಕಡೆ ಹೋದಂತ ಸಂದರ್ಭದಲ್ಲಿ ಭಾಷಣಗಳಲ್ಲಿ ಅದೇ ಹೇಳ್ತಾರೆ, ನನಗೆ ನಿಮ್ಮ ಮನಸ್ಸಿನಲ್ಲಿ ಜಾಗ ಕೊಡಿ, ನನಗೆ ಒಂದು ಅವಕಾಶ ಕೊಡಿ, ಆದ್ರೆ ನಾನು ನಿಮ್ಮ ಜೊತೆ ಯಾವಾಗ್ಲೂ ಸದಾ ಇರ್ತೀನಿ. ಯಾಕಂತಂದ್ರೆ ನನಗೆ ಬೆಂಗಳೂರಿನಲ್ಲಿ ನಾನು ಇರ್ಬೋದು, ನಾನು ಚಿತ್ರರಂಗದಲ್ಲಿ ಇದ್ದೀನಿ, ಹಾಗಾಗಿ ನಟನಿದ್ದೀನಿ ಅಂತ ನೀವೇನು ಅನ್ಕೋಬೇಡಿ, ನಾನು ಚಿತ್ರರಂಗದಲ್ಲಿ ಇದ್ರೂ ಕೂಡ ಇಲ್ಲೇ ವಾಸ್ತವ್ಯ ಹೂಡ್ತೀನಿ, ಯಾವಾಗ್ಲೂ ನಾನು ಮಂಡ್ಯ ಭಾಗದಲ್ಲೇ ಇರ್ತೀನಿ ಅನ್ನೋ ಮಾತುಗಳು ಸಹ ಹೇಳ್ತಾ ಇರುವಂತದ್ದು. ಆ ಒಂದು ಉದ್ದೇಶವನ್ನು ಇಟ್ಕೊಂಡು ಒಂದು ರೀತಿಯಾಗಿ ಮತಯಾಚನೆ ಕೂಡ ಮಾಡ್ತಾ ಇರುವಂತದ್ದು ಅವಿನಾಶ್.
ಓಕೆ, ಧನ್ಯವಾದ ಮಾಹಿತಿಗಾಗಿ ಸುನಿಲ್.